ಹಾಯ್, ನಮಸ್ಕಾರ ಎಲ್ರಿಗೂ, welcome to our channel. ಇವತ್ತು ನಾವು ನಿಮಗೆ ರೊಟ್ಟಿ ಜೊತೆಗೆ ಹೇಳಿ ಮಾಡಿಸಿರುವಂತಹ ಒಂದು ಪಲ್ಯವನ್ನು ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೀವಿ. ಆ ಪಲ್ಯವನ್ನು ನಿಮಗೆ ಹೇಳ್ಕೊಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ಇದು ಉತ್ತರ ಕರ್ನಾಟಕದಲ್ಲಿನೇ ರೊಟ್ಟಿಗೆ ಅಂತಲೇ ಹೇಳಿ ಮಾಡಿಸಿರುವಂತಹ ಪಲ್ಯ ಅಂತ ಅನ್ಬೋದು. ಅದೇ ರೀತಿ ನನಗಂತೂ ತುಂಬಾ ಇಷ್ಟ ಈ ಪಲ್ಯವನ್ನು. ನಾವು ಉತ್ತರ ಕರ್ನಾಟಕದ ಕಡೆ ಆದರೆ ಅಂದರೆ ಪುಂಡಿ ಪಲ್ಯ ಅಂತ ಕರಿತೀವಿ, ಸೊ ಹುಳಿ ಪಲ್ಯ ಅಂತಲೂ ಕರಿತೀವಿ. ಆ ಸೊಪ್ಪನ್ನು ಇವತ್ತು ನಾನು ಪಲ್ಯನ ಮಾಡಿ ತೋರಿಸ್ತೀನಿ ನಿಮಗೆ. ಬಳಸುವಂತಹ ಪದಾರ್ಥಗಳನ್ನ ನಿಮಗೆ ಹೇಳೋದಾದರೆ ಜೀರಿಗೆ, ಬೆಳ್ಳುಳ್ಳಿ, ಕಡಲೆ ಬೀಜ ಅಥವಾ ಶೇಂಗಾ ಬೀಜ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಖಾರಕ್ಕೆ ತಕ್ಕಂತೆ, ಅದೇ ರೀತಿ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಮೇನಾಗಿ ಕೆಲವೊಬ್ಬರು ಈ ಹುಳಿ ಪಲ್ಯಕ್ಕೆ ಅಥವಾ ಪುಂಡಿ ಪಲ್ಯಕ್ಕೆ ಅಕ್ಕಿಯನ್ನು ಹಾಕ್ತಾರೆ, ತೊಗರಿ ಬೇಳೆಯನ್ನು ಹಾಕ್ತಾರೆ ಅಥವಾ ಬನ್ಸಿ ರವೆಯನ್ನು ಕೂಡ ಹಾಕ್ತಾರೆ. ಸೊ ನನಗೆ ಮೇನಾಗಿ ಇಷ್ಟ ಆಗೋದು ಅಕ್ಕಿ. ಸೊ ಒಂದು ಇಡಿಯಷ್ಟು ನಾನು ಅಕ್ಕಿಯನ್ನು ತೊಳೆದ್ಬಿಟ್ಟು ಇದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಈಗ ಈ ಪಲ್ಯವನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಒಂದು ಕುಕ್ಕರ್ನಲ್ಲಿ ನಾನು ಈ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಸಿಮೆಣಸಿನಕಾಯಿ ಮತ್ತು ಶೇಂಗಾ ಬೀಜ ಅಥವಾ ಕಡಲೆ ಬೀಜ ಅಂತ ಹೇಳ್ಬೋದು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಸಳು, ಜೀರಿಗೆ, ಚಿಟಿಕೆ ಅರಿಶಿಣ ಹಾಕಿದಾದ ನಂತರ ನೆನೆಸಿಟ್ಟಿರುವಂತಹ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಈಗ ನೀರನ್ನು ಹಾಕಿ ಕುಕ್ಕರ್ನಲ್ಲಿ 3 ವಿಷಲ್ ಬರೋವರೆಗೂ ಬಿಡಬೇಕಾಗತ್ತೆ.
ಹಂಗೆ ತೋರ್ಸಿ ಅಂತ.
ಸೊ ಇವಾಗ 3 ವಿಷಲ್ಸ್ಗಳು ಬಂದಾಯಿತು. ಈಗ ಸ್ವಲ್ಪ ತಣ್ಣಗಾಗಿದ ನಂತರ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರಾಗೇ ಇರಬೇಕು ಇದು ಫಸ್ಟು. ಸೊ ನೀರನ್ನೆಲ್ಲನೂ ನಾನು ಸೆಪ್ರೇಟ್ ಮಾಡ್ತೀನಿ.
ಇಲ್ಲಿ ಮೇಲೆ ಮೇಲೆ ಮೇಲೆ
ಇವಾಗ ನೀರನ್ನು ಸಪ್ರೇಟ್ ಮಾಡಿದ ನಂತರ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಸೊ ಇಲ್ಲಿ ನಾವು ಹಾಕಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ಇವಾಗ ಇದಕ್ಕೆ ನೀವು ಉಪ್ಪನ್ನು ಸೇರಿಸ್ಕೋಬೋದು. ಸೊ ಬೆಲ್ಲವನ್ನು ಮುಂಚೆನೇ ಹಾಕಿರೋದ್ರಿಂದ ಇವಾಗ ಬರೀ ಉಪ್ಪನ್ನು ಹಾಕಿ ನೀವು ಚೆನ್ನಾಗಿ ಮಸಿಬೇಕು ಅಂತ ಹೇಳಬೇಕು. ಸಣ್ಣಕ್ಕಾಗೋವರೆಗೂ ಮಸಿಬೇಕು. ಸೊ ಮಸಿಯೋ ಗುಂಡಿನಿಂದ ಇವಾಗ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಪುಂಡಿ ಪಲ್ಯ ಅಥವಾ ಹುಳಿ ಪಲ್ಯ. ಇದು ಅನ್ನಕ್ಕೂ ಸೈ, ಚಪಾತಿಗೂ ಸೈ, ಮತ್ತು ರೊಟ್ಟಿಗಂತೂ ಹೇಳಿ ಮಾಡಿದಷ್ಟು ಪೇರಾಗಿರುತ್ತೆ. ಸೊ ಇದಕ್ಕೆ ಬೇಕಾಗಿದ್ದರೆ ನೀವು ಮೇಲ್ಗಡೆ ಒಗ್ಗರಣೆಯನ್ನು ಕೂಡ ಹಾಕೋಬೋದು. ಸೊ ನಾನು ಒಗ್ಗರಣೆಗೆ ಎಣ್ಣೆಗೆ ಸ್ವಲ್ಪ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಎಸಳು ಮತ್ತು ಕರಿಬೇವು, ಕೊತ್ತಂಬರಿಯನ್ನು ಹಾಕಿ ಇದಕ್ಕೆ ಒಗ್ಗರಣೆಯನ್ನು ಕೊಡ್ತಾ ಇದ್ದೀನಿ. ನೋಡಿ, ಕಲರ್ಫುಲ್ ಆಗಿರುವಂತಹ, ಅದೇ ರೀತಿ ದಿಢೀರಾಗಿ ಮಾಡುವಂತಹ ಒಂದು ಹುಳಿ ಪಲ್ಯ ಅಥವಾ ಪುಂಡಿ ಪಲ್ಯ ಸವಿಯೋದಕ್ಕೆ ಮತ್ತು ಟೇಸ್ಟಿಯಾಗಿ ರೆಡಿಯಾಗಿದೆ. ಇದನ್ನು ನೀವು ಬಿಸಿ ರೊಟ್ಟಿ ಜೊತೆಗೆ ಈ ಪಲ್ಯವನ್ನು ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು, ಸ್ವಲ್ಪ ಬಿಸಿ ಎಣ್ಣೆಯನ್ನು ಹಾಕ್ಕೊಂಡು ತಿಂತಿದ್ರಿ ಅಂದರೆ ಆಹಾ, ಅದು ರುಚಿನೇ ಬೇರೆ. ನೀವು ಟ್ರೈ ಮಾಡಿ, ಟ್ರೈ ಮಾಡಿದ ನಂತರ ಹೇಗಿತ್ತು ಟೇಸ್ಟ್ ಅನ್ನೋದನ್ನು ನನಗೆ ಪ್ಲೀಸ್ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. Thank you for watching my video.